ಅದೇನಾದರೂ ಕೂಡ ಅಲ್ಲಿ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ. ಅದಕ್ಕಿಂತ ಭಾಳ ಇಂಪಾರ್ಟೆಂಟ್ ಸಮಸ್ಯೆಗಳ ಬಗ್ಗೆ ಕೂಡ ತಾವು ಕೇಳ್ಬೋದು. ಟ್ರೈನ್ ಹಾಕ್ಸದಾಗ ಮೊನ್ನೆ ಹದಿನೆಂಟು ಜನ ತೀರೋಗಿದ್ದಾರೆ ಅಲ್ವಾ? ಇಲ್ಲಿವರೆಗೆ ಈ ಕುಂಭಮೇಳದಲ್ಲಿ ಎಷ್ಟು ಜನ ತೀರೋಗಿದ್ದಾರೆ, ಎಷ್ಟು ಜನಕ್ಕೆ ಸಾವಿರಾರು ಕೋಟ್ಯಾಂತರ ಜನಕ್ಕೆ ಅನಾನುಕೂಲ ಆಗಿದೆ, ಇವು ಕೂಡ ಚರ್ಚೆ ಆಗ್ಬೋದು. ಕೇಂದ್ರ ಸರ್ಕಾರದ ಬಡ್ಜೆಟ್ ಬಗ್ಗೆ ಮಾತನಾಡ್ಬೋದು. ಅಲ್ಲ, ನೀವು ಕೇಳಿ, ಬಟ್ ಇಶ್ಯೂಸ್ನ ಫ್ರೇಮ್ ಮಾಡೋದು ಕೂಡ ಒಂದೇ ಥರದ್ದು ಎಷ್ಟು ಸರಿ. ನಮಗಂತೂ ಎಲ್ಲ ಕಡೆ ಹೋದ್ರೆ ಇದನ್ನ ಬಿಟ್ಟರೆ ಬೇರೆ ಪ್ರಶ್ನೆ ಇರೋದು. ಮೊದಲನೇ ಪ್ರಶ್ನೆ ಇದೇ ಇರ್ತದೆ. ಹದಿನೆಂಟು ಜನ ತೀರೋಗಿದ್ರೆ ಆ ಪ್ರಶ್ನೆ ಯಾರು ಕೇಳೋದೇ ಇಲ್ಲ. ನಾನು ಎಲ್ಲೆಲ್ಲಿ ಹೋದ್ರು ಕೂಡ ನಮ್ಮ ಫ್ರೆಂಡ್ಸು, ಇದು ನಮ್ಮ ಮೊದಲನೇ ಪ್ರಶ್ನೆ. ಇದು ಒಂದು ವರ್ಷವರೆಗೆ ಕೇಳ್ಬೋದು, ಯಾಕೆ ಕೇಳಬಾರ್ದು? ಒಂದು ವರ್ಷವರೆಗೆ ಕೇಳ್ಬೋದು ಈ ಪ್ರಶ್ನೆ, ಯಾಕೆ ಕೇಳಬಾರ್ದು? ಇದು ಸಚಿವ ಸಂಪುಟದ ಇಂಪಾರ್ಟೆಂಟ್ ಪ್ರಶ್ನೆನ, ಅದನ್ನು ಸಂಪ ಇಂಪಾರ್ಟೆಂಟ್ ಪ್ರಶ್ನೆ ಹೇಳ್ರಿ.
ಅಲ್ಲ, ಎರಡು ಇಂಪಾರ್ಟೆಂಟ್ ಸರ್.
ಎರಡು ಇಂಪಾರ್ಟೆಂಟ್ ಹೆಂಗೆ ಆಗ್ತವೆ ಅಂದ್ರೆ, somebody's life is more important than the surgery of a cabinet.
ಅಲ್ಲ ಸರ್, ಅಂದ್ರೆ ರಾಜ್ಯ ರಾಜ್ಯ ರಾಜ್ಯದ ವಿಷಯ ಅಲ್ಲ, ರಾಜ್ಯದ ಸಚಿವರಾಗಿ.
ಅಲ್ಲ, ಅಕಾರ್ಡಿಂಗ್ ಟು ಮೀ it's wrong. ಅಲ್ಲ, ಅಕಾರ್ಡಿಂಗ್ ಟು ಮೀ it's ಇದು ದೇಶದ ವಿಷಯ ರೀ. ಅಲ್ರಿ, ಯಾರೇ ತೀರೋದ್ರೆ ನಮ್ಮ ಕರ್ನಾಟಕದ ತೀರೋಗಿಲ್ವಾ?
ಕರೆ ಸರ್.
ಮತ್ತೆ ರಾಜ್ಯದ ವಿಷಯ ಅಲ್ಲ ಅದು.
ಅಲ್ಲ, ಅದು ಅದನ್ನ
ಅಲ್ಲ, ಅದನ್ನ ಮೊದಲು ಕೇಳಿ ಅಂತ ಹೇಳ್ತಿರೋದು.
ಸರ್, ಅದನ್ನು
ಅದನ್ನ ಮೊದಲೇ ಅದು ಹತ್ತು ಸಲ ಕೇಳಿದ್ಮೇಲೆ ಇದನ್ನ ಕೇಳ್ಬೇಕಂತ. ಈಗ ಸಚಿವ ಸಂಪುಟ ಆಗ್ತಕ್ಕಂಥದ್ದು ಸಹಜ ಇದೆ, ಅದಕ್ಕೇನಿದೆ? ಅದ್ರೇನು ಅದ್ರಾಗೇನು ಯಾರು ಹ್ಯೂಮನ್ ಲಾಸ್ ಇಲ್ಲಲ್ಲ, ವಿಚಾರ ಇಲ್ಲ. ಇಲ್ಲ, ಅವ್ರು ಹೋಗಿರ್ತಕ್ಕಂಥದ್ದು ಅವ್ರ ವಿಚಾರ.
ಸರಿ ಸರ್.
ನಾವು ನಾವು ಪಕ್ಷದ ಪರವಾಗಿದ್ದೀವಿ, ಸಿ ಎಂ ಪರವಾಗಿದ್ದೀವಿ, ಎಲ್ಲರ ಪರವಾಗಿದ್ದೀವಿ. ಅಲ್ಲ, ಅದು ಯಾರು ಹೇಳಿದ್ರೆ ನೀವು ಅವ್ರನ್ನೇ ಕೇಳಿ, ಅದು ನಾನು ಹೆಂಗೆ ಹೇಳಿ ಹೇಳ್ರಿ? I don't I don't have any. ಈಗ ಅವ್ರು ಹೇಳಿರ್ತಕ್ಕಂಥ ಅವ್ರನ್ನೇ ಕೇಳಿ. ಸೊ ನನಗೆ ಅದಕ್ಕೆ ಪರ ವಿರೋಧ ನನ್ನ ಹತ್ರ ಯಾವುದೂ ಉತ್ತರ ಇಲ್ಲ. ಅಲ್ಲ, ಅದು ಹೇಳ್ತಿರೋದು P M continues for five years. Is P Prime Minister of this country going to continue for five years? ನನಗೇನೋ ಒಳಗಿದೆ ಚಂದ್ರಬಾಬು ನಾಯ್ಡು ಆಗ್ಬೋದು ಅಂತ ಹೇಳಿ. ಆಮೇಲೆ ದೇಶದ ಹಿತದೃಷ್ಟಿಯಿಂದ ದಯಮಾಡಿ ಬಿ ಜೆ ಪಿ ಎಲ್ಲ ಮುಖಂಡರಲ್ಲಿ ಕಾರ್ಯಕರ್ತರು ಕೂಡ ಮನವಿ ಮಾಡ್ಕೊಳ್ತೀವಿ, ದಯಮಾಡಿ ನಿತಿನ್ ಗಡ್ಕರಿಗೆ ಒಂದು ಅವಕಾಶ ಕೊಡಿ. ಅವರು ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ದೇಶದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ನೋಡ್ತಾ ಇದ್ರೆ ಈ ದೇಶ ದಿವಾಳಿ ಎದ್ದೋಗಿದೆ, ದೇಶ ದಿವಾಳಿ ಎದ್ದೋಗಿದೆ. ಸೊ ಅದಕ್ಕಾಗಿ ದೇಶದ ಹಿತದೃಷ್ಟಿಯಿಂದ ಬಿಜೆಪಿ ಎಲ್ಲ ಮುಖಂಡರಲ್ಲಿ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊಂತಕ್ಕಂಥ ದಯಮಾಡಿ ಬೇರೆ ಒಂದು ಅವಕಾಶ ಮಾಡಿಕೊಡಿ. ನಿತಿನ್ ಗಡ್ಕರಿ ಅವರಿಗೆ ಆಗಿರಲಿ ಅಥವಾ ಇನ್ನೂ ಭಾಳಷ್ಟು ಜನರಿದ್ದಾರೆ, ಅಂಥವ್ರಿಗೆ ಯಾರನ್ನ ಒಂದು ಅವಕಾಶ ಮಾಡಿಕೊಡಿ ಅಂತ ಅವರೆಲ್ಲ ಮನವಿ ಮಾಡ್ಕೊಳ್ತೀವಿ. ನೀವು ಹೆಂಗನ ಈಗ ಅದು ಪಾಸಿಟಿವ್ ನೆಗೆಟಿವ್ ತೊಗೋಬೋದು, ನೆಗೆಟಿವ್ ಪಾಸಿಟಿವ್ ತೊಗೋಬೋದು. ಅವ್ರು ಹೇಳಿರ್ತಕ್ಕಂಥದ್ದು ರೈಟ್ ಸ್ಪಿರಿಟ್ನಲ್ಲಿ ಹೇಳಿದ್ದಾರೆ, ಅದನ್ನ ನೀವು ರಾಂಗ್ ಸ್ಪಿರಿಟಾಗಿ ತೊಗೊಂಡು ನಾನು ಏನು ಮಾಡೋಕ್ಕಾಗಲ್ಲ.